ಓಕೆ, ಎಲ್ಲರಿಗೆ ಶುಭ ಮಧ್ಯಾಹ್ನ. ಓಕೆ, ನನ್ನ ಹೆಸರು ಎಂ.ಎ. ನದಾಫ್ ಅಂತ. ಈಗ ಇವಾಗ ನಾನು ಯಾವ ಪಾಠ ಅಂದ್ರೆ ಆಮ್ಲ ಮತ್ತೆ ಆಮ್ಲ, ಪ್ರತ್ಯಾಮ್ಲಗಳು ಮತ್ತೆ ಲವಣ ಬಗ್ಗೆ ನಾವಿವತ್ತು ಕ್ಲಾಸ್ ಮಾಡೋಣ. ಇದು ನೋಡಿ, ಏನ್ ಮಾಡೋಣ ನಾವೀಗ? ಪ್ರಯೋಗಗಳು ಮಾಡೋಣ. ಓಕೆ, ಪ್ರಯೋಗ ಯಾವುದು? ಓಕೆ, ಈಗ ಹೇಳಿ, ಎಲ್ಲರೂ ಹೇಳ್ರಿ, ಈ ಅಧ್ಯಾಯದ ಹೆಸರೇನು?
ಆಮ್ಲ, ಪ್ರತ್ಯಾಮ್ಲಗಳು ಮತ್ತು ಲವಣಗಳು.
ಅದರೊಳಗಡೆ ನಾವು ಇವಾಗ ಏನ್ ನೋಡೋಣ ಅಂದ್ರ ಫಸ್ಟಿಗೆ ಕೆಂಪು ಮತ್ತೆ ನೀಲಿ ಲಿಟ್ಮಸ್ ಕಾಗದದ ಪ್ರಯೋಗವನ್ನ ನೋಡೋಣ. ಓಕೆ, ನೆಕ್ಸ್ಟ್ ಗೆ ಎರಡನೇದಾಗಿ ಏನ್ ನೋಡೋಣ? ತಟಸ್ಥೀಕರಣ ಅನ್ನ ನೋಡೋಣ. ಇಲ್ಲಿ ನೋಡ್ರಿ, ಏನದಲ್ಲಿ ಆಮ್ಲ ನೀಲಿ ಲಿಟ್ಮಸ್ ಇದ್ದಾಗ ಏನಾಗುತ್ತ? ಹೌದಾ? ಅದೇ ತರ ಪ್ರತ್ಯಾಮ್ಲ ಕೆಂಪು ಲಿಟ್ಮಸ್ ಇದ್ದಾಗ ಏನಾಗುತ್ತ? ಓಕೆ, ಇಲ್ಲಿ ನೋಡ್ರಿ, ಆಮ್ಲ ಅಂದ್ರೆ ಏನು? ಆಸಿಡ್. ಹೌದಾ? ನಾವು ಯಾವಾಗ ಆಸಿಡ್ ಅನ್ನ ಏನ್ ಮಾಡ್ತೀವಿ? ನೀಲಿ ಲಿಟ್ಮಸ್ ಪೇಪರ್ ಅನ್ನ, ಯಾವುದು ಇದು? ನೀಲಿ ಲಿಟ್ಮಸ್ ಅನ್ನ ನಾವು ಹಾಕಿದಾಗ ಇದು ಯಾವ ಕಲರ್ ಆಗಬೇಕು? ಓಕೆ, ಕೆಂಪು ಕಲರ್ ಆಗಬೇಕು. ಅದೇ ನಾವು ಇಲ್ಲಿ ರೆಡ್ ಲಿಟ್ಮಸ್ ಪೇಪರ್ ಅದ, ಇದೇನಾಗಬೇಕು ನಮ್ಗೆ ಇಲ್ಲಿ? ಯಾವಾಗ? ನೀಲಿ ಆಗ್ಬೇಕು. ಅದು ಯಾವಾಗ? Pratyamla ಇದ್ದಾಗ. ಓಕೆ, ಇದನ್ನ ಏನ್ ಕರಿತೀವಿ ನಾವು? Pratyamla ಕೆಂಪು ಲಿಟ್ಮಸ್ ಅಂತ ಕರಿತೀವಿ. ಹೌದಾ? ಇದೇನಾಗಬೇಕು? ನೀಲಿ ಆಗ್ಬೇಕು. Pratyamla ಅಂದ್ರೆ ಏನ್ ಕರಿತೀವಿ ನಾವು? ಇಂಗ್ಲಿಷ್ ಒಳಗಡೆ ಬೇಸ್ ಅಂತ ಕರಿತೀವಿ, ಆಯ್ತಾ? ಇಲ್ಲಿ ನಾವು ನೋಡಿದ್ವಿ, ಏನ್ ನೋಡಿದ್ವಿ? ತಟಸ್ಥೀಕರಣ. ಅಲ್ಲಿ ಅದನ್ನ ಇಂಗ್ಲಿಷ್ ಏನಂತ ಕರಿತೀವಿ? ನ್ಯೂಟ್ರಲೈಸೇಷನ್ ಅಂತ ಕರಿತೀವಿ. ಈಗ ನೀವು ನೋಡಿದ್ರಿ, ಕನ್ನಡ ಏನ್ ನೋಡಿದ್ರಿ? ಸಾರಯುಕ್ತ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಏನು sodium Hydroxide ಏನಾಗತ್ತ?
Sodium hydroxide.
ರಿಯಾಕ್ಷನ್ ಏನಾಗತ್ತ?
Sodium hydroxide.
ಯಾವಾಗ ರಿಯಾಕ್ಷನ್ ಯಾವಾಗ ಆಗತ್ತ? ರಿಯಾಕ್ಷನ್ ಯಾವಾಗ ಆಗತ್ತ? ಯಾವಾಗ ಅಂದ್ರೆ ನಾವು ಯಾವಾಗ ಈ ಇಂಡಿಕೇಟರ್, ಯಾವ ಇಂಡಿಕೇಟರ್? ಇಂಡಿಕೇಟರ್ ಯಾವುದು? ಫಿನಾಪ್ಸಿಲಿನ್ ಇಂಡಿಕೇಟರ್ ನ ಹಾಕಿದಾಗ ಏನಾಗತ್ತ? ಏನಾಗತ್ತ? ಪಿಂಕ್ ಕಲರ್. ಹೌದಾ? ಏನಾಗತ್ತ? ಗುಲಾಬಿ ಕಲರ್ ಆಗಿ ಪರಿವರ್ತನೆ ಆಗತ್ತ. ಅವಾಗ ಏನಾಗತ್ತ ನಮ್ಗ? ಆ ನೀರ್ ಏನ್ ಸೇರ್ತದ? NaCl plus H2O. ಅಂದ್ರೆ ಏನು? NaCl ಅಂದ್ರೆ ಏನು? ಸೋಡಿಯಂ ಕ್ಲೋರೈಡ್ ಪ್ಲಸ್ ಏನು? ಹೈಡ್ರೋಜನ್ ಅಂದ್ರೆ ನೀರು. ಹೌದಾ? ಸೋಡಿಯಂ ಕ್ಲೋರೈಡ್ ಮತ್ತೆ ಏನು ಸರ್ ಸೇರ್ತದ? ನೀರ್ ಸೇರ್ತದ. ಏನ್ ಸೇರ್ತದ? ನಾವು ನ್ಯೂಟ್ರಲೈಸೇಷನ್ ಪ್ರಯೋಗವನ್ನ ಮಾಡಿದಾಗ ನಾವಲ್ಲಿ ನೋಡ್ತೀವಿ. ಅವಾಗ ಅದಕ್ಕೆ ನಮ್ಗೆ ಏನ್ ಬೇಕು? ಒಂದು HCl ಬೇಕು. ಹೌದಾ? ಏನಿದು? HCl, hydrochloric ಆಮ್ಲ. ಇದೇನಿದು? NaOH ಅಂದ್ರೇನು? Sodium hydroxide. Okay, ಇದೇನು ಹಾಗಾದ್ರೆ?
ಇಲ್ಲಿ ನೋಡಿ, ಹೆಸರು ಇಲ್ಲಿ ಬರ್ದ ನೋಡು, ಫಿನಾಪ್ತಲಿನ್ ಇಂಡಿಕೇಟರ್. ಹೌದಾ? ಫಿನಾಪ್ತಲಿನ್ ಇಂಡಿಕೇಟರ್ ಎಷ್ಟು ಹಾಕ್ತೀವಿ ನಾವು? ಫಿನಾಪ್ತಲಿನ್ ಇಂಡಿಕೇಟರ್ನ 2 ಅಥವಾ 3 ಡ್ರಾಪ್ ಅನ್ನ ಫಿನಾಪ್ತಲಿನ್ ಇಂಡಿಕೇಟರ್ನ ಹಾಕ್ಬೇಕು. ಎದ್ರ ಹಾಕ್ಬೇಕು ಅದನ್ನ? ಎದ್ರ ಹಾಕ್ಬೇಕು? ಸೋಡಿಯಂ ಹೈಡ್ರಾಕ್ಸೈಡ್ ಒಳಗಡೆ. ಓಕೆ, ಹಾಗೆ ಏನಾಗುತ್ತೆ ನಮ್ಗೆ ಏನ್ ಸಿಗ್ತದ? NaCl plus H2O ಸಿಗುತ್ತ. ಎಲ್ಲದು ತಟಸ್ಥೀಕರಣ ಅಂದ್ರೆ ಯಾವುದು? ನ್ಯೂಟ್ರಲೈಸೇಷನ್ ನೋಡ್ತೀವಿ. ಈಗ ನಾವೇನ್ ಮಾಡಿದ್ವಿ ಅಂದ್ರ ಮೂರನೇದಾಗಿ ದಾಸವಾಳ ಹೂದ ಏನ್ ಮಾಡಿದ್ವಿ ನಾವು? ಏನ್ ಮಾಡಿದ್ವಿ? ಲಿಕ್ವಿಡ್ ರೆಡಿ ಮಾಡಿದ್ವಿ. ಏನ್ ಮಾಡಿದ್ವಿ? ದಾಸವಾಳ ಹೂದಿಂದ ನೀರನ್ನ ರೆಡಿ ಮಾಡಿದ್ವಿ. ಯಾವ ತರ? ಬಿಸಿನೀರು ತಗೊಂಡಿವಿ, ಅದ್ರೊಳಗೆ ಏನ್ ಮಾಡಿದ್ವಿ? ದಾಸವಾಳ ಹೂದ ಎಲೆಯನ್ನ ಹಾಕಿದ್ವಿ. ಇದನ್ನ ಏನ್ ಮಾಡಿದ್ವಿ? ಹೂವನ್ನ ಹಾಕಿದ್ವಿ. ಆಮೇಲೆ ಏನ್ ಮಾಡಿದ್ವಿ? ಅದನ್ನ ಸ್ವಲ್ಪ ಮಟ್ಟಿಗೆ ಕಾಯಿಸಿದಾಗ ಏನಾಗುತ್ತಾ ನಮ್ಗೆ ಸಿಕ್ತು? ಅದ್ರದ ಒಂದ್ ಏನ್ ಸಿಕ್ತು? ನೀರ್ ಸಿಕ್ತು. ಯಾವ್ದು? ದಾಸವಾಳ ಹೂವಿನ ನೀರ್ ಸಿಕ್ತು ನಮಗ. ಈಗ ಏನ್ ಮಾಡ್ತೀವಿ ನಾವ? ಆ ಆಮ್ಲದೊಳಗಡೆ, ಆ ನೀರಿನೊಳಗಡೆ ಏನ್ ಮಾಡ್ತೀವಿ? ಆಮ್ಲ ಹಾಕಿದಾಗ ಏನಾಗಿದಾಗ? ಆಮ್ಲ ಹಾಕಿದಾಗ ಏನಾಗುತ್ತ? ಕಡು ಗುಲಾಬಿ ಆಗುತ್ತ. ಹೌದಾ? ಇಲ್ಲದ ನಮ್ಗಿಲ್ಲಿ ಇಲ್ಲಿ ನೋಡ್ರಿ, ಯಾವ್ದು? ಯಾವ್ದಿದು? ಯಾವ್ದಿದು? ಅಲ್ಲ, ಇದು ದಾಸವಾಳ ಹೂವಿನ ನೀರು. ಹೌದಾ? ದಾಸವಾಳ ಹೂವಿನ ರಸ ನಡೀತದ ಅಥವಾ ದಾಸವಾಳ ಹೂವಿನ ನೀರು ನಡೀತದ. ಹೌದಾ? ಈ ತರ ಇದಾವ. ಈಗ ನಮ್ಗೆ ಏನಾಗಬೇಕಿದು? ಇದ್ರೊಳಗಡೆ ನಾವೇನ್ ಮಾಡ್ಬೇಕು? ಆಮ್ಲ ಹಾಕಿದ್ವು ಅಂದ್ರ ಆಮ್ಲ ಯಾವ ಹಾಕಿರ್ಬೋದು? ಯಾವ ಲಿಂಬೆ ಹಣ್ಣಿನ ರಸ ಆಗಿರ್ಬೋದು, ಉಪ್ಪಿನ ನೀರಿನಾಗಿರ್ಬೋದು, ಸಕ್ಕರೆ ನೀರಾಗಿರ್ಬೋದು, ಮತ್ತೆ ಯಾವುದು ಅಡಿಗೆ ಸೋಡಾ ಆಗಿರ್ಬೋದು.
ಅಡಿಗೆ ಸೋಡಾ.
ಇದನ್ನ ಇದ್ರೊಳಗೆ ಹಾಕಿದಾಗ ಯಾವ ಕಲರ್ ಬರ್ತಾ ನೋಡ್ಬೇಕು. ಆ ಪ್ರಯೋಗವನ್ನ ನಾವಿಲ್ಲಿ ಇದ್ರೊಳಗಡೆ ಮಾಡ್ತೀವಿ. ಇಲ್ಲಿ ನೋಡ್ರಿ, ಆಮ್ಲ ಇದ್ದಾಗ ಏನಾಗತ್ತ? ಕಡು ಗುಲಾಬಿ ಆಗತ್ತ. ಅದೇ ಪ್ರತ್ಯಾಮ್ಲ ಇದ್ದಾಗ ಏನಾಗತ್ತ? ಹಸಿರಾಗಿ ಬದಲಾವಣೆ ಆಗತ್ತ. ಓಕೆ, ಈ ತರ ನಮ್ಮಲ್ಲಿ ನಾವೇನ್ ಮಾಡ್ತೀವಿ? ಗುಲಾಬಿಯ ಹೂವಿನ ನೀರಿನೊಳಗಡೆ ನಾವ್ ಹತ್ರ ಏನ್ ನೋಡ್ತೀವಿ ನಾವು? ಆಮ್ಲ ಮತ್ತೆ ಪ್ರತ್ಯಾಮ್ಲನ ಏನ್ ನೋಡ್ತೀವಿ ಅಂದ್ರೆ ರಿಯಾಕ್ಷನ್ ಅಥವಾ ಕೆಮಿಕಲ್ ಯಾವ ತರ ರಿಯಾಕ್ಷನ್ ಆಗುತ್ತೆ ಅಥವಾ ಕಲರ್ ಯಾವ ತರ ಚೇಂಜ್ ಆಗುತ್ತೆ ಅಂತ ನೋಡ್ತೀವಿ. ಈ ತರ ಪ್ರಯೋಗವನ್ನ ನಾವು ಎಲ್ಲಿ ನೋಡ್ತೀವಿ? ಯಾವ ಅಧ್ಯಾಯದಲ್ಲಿ ನೋಡ್ತೀವಿ? ಅಧ್ಯಾಯ 4, Amla, Pratyamlagalu mattu Lavanagalu ನಾವು ನೋಡ್ತೀವಿ. ಕಟ್ ಮಾಡಿ.